ಹಗಲೆಲ್ಲ ಕೆಲಸ ಮಾಡಿ ರಾತ್ರಿ ಕಣ್ತುಂಬ ನಿದ್ದೆ ಮಾಡೋದು ಪ್ರಕೃತಿ ನಿಯಮ. ನೀವು ಚೆನ್ನಾಗಿ ನಿದ್ದೆ ಮಾಡಿ ಎದ್ರಿ ಅಂದ್ರೆ ಮತ್ತೆ ಹುಟ್ಟಿ ಬಂದಾಗೆ ಫೀಲ್ ಆಗುತ್ತೆ. ಯಾಕಂದ್ರೆ ನಿದ್ದೆ ಎಷ್ಟೋ ಯೋಚನೆಗಳನ್ನ ಮರೆಸುತ್ತೆ. ಹಾಗಾಗಿ ನಿದ್ದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಕೆಲವೊಬ್ರು ತುಂಬಾ ಯೋಚನೆ ಮಾಡ್ತಿರ್ತಾರೆ, ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ ಹೇಳಿ. ಅದಕ್ಕೆ ಇಂಗ್ಲಿಷ್ ಮೆಡಿಸಿನ್ಗಳು ತಗೊಂತಿರ್ತಾರೆ, ಕೆಲವೊಬ್ಬರು ಡ್ರಿಂಕ್ಸ್ ಮಾಡ್ತಿರ್ತಾರೆ. ನಾನು ನೋಡಿದ್ದೀನಿ, ಎಷ್ಟೋ ಜನ ರಾತ್ರಿ ಆದ್ರೆ ಸಾಕು ನಿದ್ದೆನೇ ಬರಲ್ಲ ಅಂತ ಹೇಳಿ ನಿದ್ದೆಗೋಸ್ಕರ ದಿನಾ ಡ್ರಿಂಕ್ಸ್ ಮಾಡೋರು ಇದ್ದಾರೆ. ಇವು ಯಾವ ಇಲ್ದೇನೆ ಆರಾಮಾಗಿ ನಿದ್ದೆ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಕೆಲವೊಂದು ಕೆಟ್ಟ ಯೋಚನೆಗಳು ಮನುಷ್ಯನ ಅಟ್ಯಾಕ್ ಮಾಡ್ತವೆ. ಆಗ ವ್ಯಕ್ತಿ ಅದನ್ನ ಸ್ವೀಕರಿಸಿದೆ ಅಂದ್ರೆ ಅವನಿಂದ ತಪ್ಪುಗಳು ಆಗ್ತವೆ. ನೋಡಿ, ಒಂದು ತಪ್ಪು ಕೆಲಸ ಮಾಡುವಾಗ ಹಾರ್ಟ್ ಬೀಟು ಜಾಸ್ತಿ ಹೊಡ್ಕೊಳ್ಳುತ್ತೆ, ಮೈಯೆಲ್ಲ ಬೆವರುತ್ತೆ. ಅಂದ್ರೆ ನಮ್ಮಲ್ಲಿರೋ ಒಳ್ಳೆತನ ಅದನ್ನ ನಮ್ಮನ್ನ ಎಚ್ಚರಿಸ್ತಾ ಇರುತ್ತೆ, ಮಾಡ್ಬೇಡ ಮಾಡ್ಬೇಡ ಅಂತ ಹೇಳಿ. ನೋಡಿ, ಈ ವಿಷಯನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ದಿನಾಲು ಏನ್ ಮಾಡ್ತೀವೋ, ನಾವು ಮಾಡೋ ಕೆಲಸ, ಒಬ್ರ ಜೊತೆ ಮಾತಾಡೋದಾಗ್ಲಿ, ಏನೇ ಮಾಡ್ಲಿ, ನಾವು ಏನೆಲ್ಲ ಆಕ್ಟಿವಿಟೀಸ್ ಮಾಡ್ತೀವಲ್ಲ, ಅವು ರಾತ್ರಿ ನಾವು ಮಲ್ಕೊಂಡಾಗ ಅವು ನಮ್ಮನ್ನ ಕಾಡ್ತವೆ. ನಾವು ನಾಲ್ಕು ಜನರ ಮಧ್ಯೆ ಇರುವಾಗ ಯಾವ ಯೋಚನೆಗಳು ಬರೋದಿಲ್ಲ. ಬಟ್ ನಾವು ಯಾವಾಗ ಒಂಟಿಯಾಗಿರ್ತೀವಲ್ವ, ಆವಾಗಲೇ ತುಂಬಾ ಯೋಚನೆಗಳು ಬರ್ತವೆ. ರಾತ್ರಿ ನಾವು ಮಲಗ್ತೀವಲ್ವ, ಅವಾಗ ನಾವು ಒಂಟಿಯಾಗೇ ಇರ್ತೀವಿ, ಆವಾಗಲೇ ತುಂಬಾ ಯೋಚನೆಗಳು ಬರ್ತವೆ. ನೋಡಿ, ಅವತ್ತಿನ ದಿನ ನಾವು ಚೆನ್ನಾಗಿ ಕಳೆದ್ವಿ ಅಂದ್ರೆ ನಾವು ಆರಾಮಾಗಿ ನಿದ್ದೆ ಮಾಡ್ತೀವಿ. ಇಲ್ಲ ಅಂದ್ರೆ ನಾವು ಯಾರಿಗಾರು ಮೋಸ ಮಾಡೋದು, ಲಂಚ ತಗೊಳ್ಳೋದು, ಒಬ್ರಿಗೆ ದ್ರೋಹ ಮಾಡೋದು, ಒಬ್ರಿಗೆ ಕೆಟ್ಟದಾಗಿ ಮಾತಾಡೋದು ಏನಾದ್ರು ಮಾಡಿದ್ವಿ ಅಂದ್ರೆ ರಾತ್ರಿ ನಿದ್ದೆ ಬರೋದಿಲ್ಲ. ಯಾಕೆಂದ್ರೆ ಆ ಒಂದು ಭಯ ಒಂದು ಕಾಡುತ್ತೆ. ಸೊ ಹಾಗಾಗಿ ಪ್ರೆಸೆಂಟ್ ಡೇ ನಾವು ಏನ್ ಮಾಡ್ತೀವಲ್ಲ ಅದು ತುಂಬಾ ಮುಖ್ಯ ಆಗಿರುತ್ತೆ. ಆಮೇಲೆ ಇನ್ನೊಂದು, ಕೆಲವೊಬ್ರಿಗೆ ತುಂಬಾ ಯೋಚನೆ ಇರುತ್ತೆ, ಫ್ಯೂಚರ್ ಅಲ್ಲಿ ನಾ ಹಂಗಿರ್ಬೇಕು ಹಿಂಗಿರ್ಬೇಕು ಅಂತ ಹೇಳಿ. ಇದನ್ನ ಮಲಗಿದಾಗ ಕೆಲವೊಬ್ರು ತುಂಬಾ ಯೋಚನೆ ಮಾಡ್ತಾರೆ, ರೈಟ್? ನಮಗೆ ಒಂದು ಗೊತ್ತಿರ್ಬೇಕು, ಬರೀ ಯೋಚನೆ ಮಾಡೋದ್ರಿಂದ ನಾವು ಅನ್ಕೊಂಡಿರೋದು ಆಗೋದಿಲ್ಲ. ಸೊ ಹಾಗಾಗಿ ಪ್ರೆಸೆಂಟ್ ಡೇ ನಾವೇನು ಕಳಿತೀವಲ್ವಾ, ಅದ್ರ ಮೇಲೆ ತುಂಬಾನೇ ಫೋಕಸ್ ಮಾಡಬೇಕು. ಆ ದಿವಸ ನಾವೇನ್ ಅನ್ಕೊಂಡಿದೀವಲ್ವಾ ಆಗ್ಬೇಕು ಅಂತ, ಅದನ್ನ ಮಾಡ್ಲೇಬೇಕು. ಎಷ್ಟಾಗುತ್ತೋ ಅಷ್ಟು ಮಾಡ್ಲೇಬೇಕು. ಯಾಕಂದ್ರೆ ಸಕ್ಸಸ್ ಅನ್ನೋದು ನಮಗೆ ಒಂದೇ ಸರಿ ಸಿಗೋದಿಲ್ಲ, ರೈಟ್? ಅದು ಎಲ್ಲಿದೆ ಏನೋ ಗೊತ್ತಿಲ್ಲ, ಬಟ್ ದಿನೇ ದಿನೇ ನಾವು ಅದನ್ನ ಸ್ವಲ್ಪನಾದ್ರೂ ಮಾಡ್ಲೇಬೇಕು. ಅದು ಏನಂದ್ರೆ ನಮಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ, ರೈಟ್? ಅವಾಗ ಆ ಒಂದು ಯೋಚನೆ ನಮ್ಮನ್ನ ಕಾಡೋದಿಲ್ಲ. ಸೊ ಹಾಗಾಗಿ ಟೋಟಲಿ ನಮಗೆ ಚೆನ್ನಾಗಿ ನಿದ್ದೆ ಬರಬೇಕು, ಇಂಗ್ಲಿಷ್ ಮೆಡಿಸಿನ್ನು ಮತ್ತೆ ಡ್ರಿಂಕ್ಸ್ ಯಾವುದೇ ಇಲ್ದೇನೆ ಚೆನ್ನಾಗಿ ನಿದ್ದೆ ಬರಬೇಕು ಅಂದ್ರೆ, ಒಂದು ಪ್ರೆಸೆಂಟ್ ಡೇ ನಾವು ಏನೇನು ಆಕ್ಟಿವಿಟೀಸ್ ಮಾಡ್ತೀವಲ್ವಾ ಅವೆಲ್ಲ ಪಾಸಿಟಿವ್ ಆಗಿರ್ಬೇಕು. ನಾವು ಏನು ಹುಟ್ಟಿದಾಗಿಂದನೇ ನಮಗೊಂದು ಗುಣ ಬಂದಿದೆ, ಅದೇನಂದ್ರೆ ಒಳ್ಳೆತನ, ರೈಟ್? ಒಳ್ಳೆತನದಿಂದ ಎಲ್ಲವೂ ಇದ್ವು ಅಂದ್ರೆ ನಾವು ರಾತ್ರಿ ಚೆನ್ನಾಗಿ ನಿದ್ದೆ ಮಾಡ್ತೀವಿ.